ಈಗ ಈ ಅಜ್ಜಿ ಎತ್ಲ ಹೋಗಿದ್ದಾಳೆ, ಇಲ್ಲೇ ಇದ್ದಾಳೆ ಅಂತಂದೇಳಿ ನಾ ಬಂದರೆ ಇಲ್ಲಿ ಗುಡುಕ್ತಾಳೆ, ಅಲ್ಲಿ ಮೀಸ್ತಾಳೆ. ಇವತ್ತು ಒಂದು ಕ್ಷಣ ಹೊತ್ತು ಕುಂತಿತ್ತ ಕೂಕಮಲ್ಲ, ನಿಂತಿತ್ತಾಗ ನಿಂತ್ಕಮಲ್ಲ. ಯಾವ ಥರ ಒಂದು ಹೇಳೋಣ ಕೇಳೋಣ ಅಂತಂದ್ರೆ ಪತ್ತೆನೇ ಇರಲ್ಲ, ಹೊಲ್ಟು ಬಿಡ್ತಾಳೆ. ಆಕೆ ಎಲ್ಲಿ ಹೆಂಗಸ್ರು ಮಾತಾಡ್ತಾ ಕುಂತಿರ್ತಾರೆ ಅಲ್ಲಿ ಹೊಲ್ಟು ಬಿಡ್ತಾಳೆ. ಒಂದು ಕ್ಷಣ ಹೊತ್ತು ಮನೆ ಬಾಗ್ಲು ಬಿದ್ದಿರಲ್ಲ. ಎಲ್ಲಿಗೋಗಿದ್ದು ಇಟ್ಟ ತಕ ನೋಡಿ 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 ಸಾಕತ್ತು. ಒಂದು ಕ್ಷಣ ಹೊತ್ತು ಮನೆ ತೆಗಿ ಇರಲ್ಲ. ಹಾಂ, ಅದೆಲ್ಲೋ ಇದ್ದೆ, ಏನು ಕತೆ, ಏನು ಥರ ಕೊಕ್ಕಿಯ? ಆ ಹುಡುಗನೂ ಇಲ್ಲ ಏನಿಲ್ಲ, ಬಾಕ್ಲು ಬಡ್ಕೊಂಡು ಹೊಲ್ಟು ಬಿಡ್ತೀಯ. ಅಯ್ಯಮ್ಮನೂ ಅವನು ಅವನು ಇರೋದಿಲ್ಲ ಏನಿಲ್ಲ. ಮಂತಾಗ ಇರ್ತಾಳೆ ಅಂತಂದ್ರೆ ಒಂದು ಕ್ಷಣ ಹೊತ್ತು ಮಂತಾಗಿರಲ್ಲ, ಹೊಲ್ಟು ಬಿಡ್ತಾಳೆ. ಅಲ್ಲಿ ಎಲೆ ಅಡಿಕೆ ಹಾಕ್ಕೊಂಡು ಬಾಯೆಲ್ಲ ಕೆಂಪ ಮಾಡ್ಕೊಂಡು ಬಂದ್ಬಿಡ್ತಾಳೆ. ಇನ್ನೇನಿಲ್ಲ, ಹೊಸ ಎಲೆ ಒಂದು ಹೊಸ ಅಡಿಕೆ ತಂದು ಕೊಡ್ತಾರೆ. ಹಾಕ್ಯಮದು ತಾಳ್ರಿ, ನೀವು ಇಷ್ಟು ಹಾಕ್ಯಲ್ರಿ, ನೀವು ಇಟ್ಟು ಹಾಕ್ಯಲ್ರಿ ಅಂತಂದೇಳಿ ಕೂಡ್ಗುಂಪ್ಲು ಹಾಕ್ಕೊಂಡು ಮಾತಾಡ್ಕೊಂಡು ಬರೋದೇ. ಮಂತಾಗ ಒಂದು ಕ್ಷಣ ಹೊತ್ತಿರಲ್ಲ. ನಿನ್ನ ಕಾಲಾಗೇನು ಚಕ್ಕಿಕ್ರ ಇದಾವೆ ನಿನಗೆ.
ಯಾಕಜ್ಜ, ಸರಿಯಾಗಿ ಮಾತಾಡ್ ನೀನು. ನೀನೇ ಕುಕ ಇಲ್ಲಿ ಕಾತ್ಕೊಂಡು. ನಾವೇನು ಕುಕಂತೀವಿ ಅಂತ ಏನು ನಿನ್ಗೆ ಹೇಳಿದ್ವಿ? ನಾವು ಎಲ್ಗಾನ ಹೋಗ್ತೀವಿ, ಎಲ್ಗಾನ ಬರ್ತೀವಿ. ಇವೊಂದೊಂದು ಹಂಗೇನೆ. ಅದೇನು ತಂದಿದ್ದಿ ತಾತ? ಕೊಡು. ಅದೇನು ತಂದು ಇಕ್ಕಿರ ನಂಗೆ ಹೇಳ್ತೀಯ? ಅದೇನು ತಂದಿದ್ದೀ ಅಂತಂದಮ್ಮ ದೀಪಟಿ ಅವಸರ ಮಾಡೋಣ. ಅದೇನು ತಂದಿದ್ದಿ ತಾತ?
ಮತ್ತೆ ಕುರಿ ಸೀನಾರು ಕುರಿ ವೆಂಕಟಜ್ಜರ ಮಂತಾಗೆ ಒಂದು ಕುರಿನ ತೋಳ ಹಿಡ್ಕೊಂಡಿತ್ತಂತೆ, ಚೆನ್ನಾಗಿತ್ತಂತೆ ಅಂತಂದು ಬಿಡಿಸ್ಕೊಂಬಂದು ಪಾಲು ಹಾಕಿದ್ರು. ಎಲ್ಲ ತಗೊಂಡೋದ್ರು 500 ರೂಪಾಯಿ ಒಂದು ಗುಡ್ಡೆ ಅಂತಂದೇಳಿ. ಅದಕ್ಕೆ ನಾನು ಒಂದು ತಂದಿದ್ದೀನಿ, ಒಳಕ್ಕಿಕ್ಕಿದ್ದೀನಿ. ನಾನು ಹೊಲ್ತಕ್ಕೆ ಹೋಗಿ ಬರ್ತೀನಿ, ಮೋಟ್ರು ಎತ್ಕೊಂಡೈತೆ ನೋಡ್ಕೊಂಡು ಬರ್ತೀನಿ. ಕಾರದ್ದು ಒಲೆ ಮೆಕ್ಕಿಕ್ಕು, ಅವ್ರು ಸ್ಕೂಲಿಂದ ಬತ್ತೈತೆ, ರತ್ನ ತಲಕಿಟ್ಟು ಉಂಬಕ್ಕಾಗುತ್ತೆ. ಅವರು ಎಲ್ಲ ಹೋಗಿದ್ದಾರೆ, ಬರ್ತಾರೆ ಅಟತ್ತಿಗೆ. ಅಟತಿ ಕಾರದ್ದು ಒಲೆ ಮೆಕ್ಕಿಕ್ಕು. ಹಾಂ, ಅಲ್ಲಿ ಇಕ್ಕಿದ್ದೀನಿ ನೋಡು.
ಚೆನ್ನಾಗಿತ್ತಂಗ ಮಟನ್? ಹಾಂ, ನೆನಪಣ ಇತ್ತೆ. ಹಾಂ, ನೋಡ್ಕೊಂಡು ತಂದೆ ಹಂಗ ಚೆನ್ನಾಗಿ ಒಳ್ಳೇದ. ನೀನು ಸುಮ್ಮನೆ ಅಂಥದಿಂಥದಾದ್ರೆ ಹೊತ್ಕೊಂಬರ್ಬೇಡ. ಹಾಂ, ನೋಡ್ತೀನಿ ತಡಿ, ಇನ್ನ ಹೆಂಗೈತೆ ಅಂತಂದಂಬದ. ಹಾಂ, ಒಳಕಿಕ್ಕಿದೆಯೇ? ಆತು, ಮಾಡ್ತೀನಿ. ಹೋಗಿ ಬರೋ. ನಾನು ಇಲ್ಲೇ ಹೋಗಿದ್ದೆ ಆಗ ಅವ್ರ ಮನೆ ತಕ್ಕೆ, ರಂಗಮ್ಮರ ಮನೆ ತಕ್ಕೆ. ಕೂಕಂತಂದಂದ್ರು ಕೂತ್ಕೊಂಡೆ. ನೀನು ಎತ್ಲ ಹೋಗಿದ್ದೀ ಅಂತಂದೇಳಿ ನಾನು ಹೋದ್ನಪ್ಪ. ಇನ್ನೇನು ಆ ಹುಡುಗನ ಇರಲಿಲ್ಲ ಸ್ಕೂಲ್ಗೆ, ಒಬ್ಳಿನೇನು ಕೂಕಮನ ಅಂತಂದೇಳಿ ಹಂಗೆ ಹೋಗಿ ಬರೋಣ ಚೆನ್ನಾಗಿ ಹೊತ್ತು ಅಂತಂದೇಳಿ ಹೋದ್. ನೀನು ಇರಲಿಲ್ಲಲ್ಲ, ಅದಕ್ಕೆ ಏನು ಬಂದು ಹಂಗೆ ರೀಸ್ಕೊಂತೀಯ? ಅದನ್ನ ಹೇಳೋಕ್ಕೆ ಅದನ್ನೇನು ಹೇಳಿದ್ರೆ ಆಯ್ತು. ನೀನು ಅತ್ಲಾಗ ಹೋಗ್ತಿದ್ದು, ಮಂತಕ್ಕೆ ಬಂದೇ ಬರ್ತಿದ್ದೆ. ಏನು ಅತ್ಲಾಗೆ ಹೋಗ್ತಾರೆ ನಮ್ಮಂಗೆ ಆಡ್ತೀಯ? ಹಾಂ ಹಾಂ, ಸರಿ ಆಯ್ತು, ಹೋಗಿ ಬರೋ ನೀನು. ಅದೇನು ನೋಡ್ಕೊಂಬರೋ. ಇನ್ನು ಅವ್ನು ಮಟನ್ ತಂದಿಕ್ಕೆ ನಾವು ಅಜ್ಜ ಅದ್ರಾಗಿನ್ನ ಹೆಂಗೈತೆ ಏನು ಕತೆ. ನಾನು ಎಲ್ಲಿ ಖಾರ ಹೋಗೋಣ ಇನ್ನು. ಅವರಾದರೆ ಮಿಕ್ಸಿ ಪಕ್ಸಿಗೆ ಹಾಕ್ತಿದ್ರು. ಈರುಳ್ಳಿ ಬೆಳ್ಳುಳ್ಳಿ ಸುಲ್ಕೊಂಡು ಖಾರ ಸಾಂಬಾರ ಎಲ್ಲ ಗುಣ್ಣಗೆ ರುಬ್ಬಕ್ಕೆ, ರುಬ್ಬೋ ಹೊತ್ತಿಗೆ ಒಂದು ರಾಸ ತಾಗುತ್ತೆ. ಅದನ್ನ ಅಳ್ಳಾಡ್ತಾರೆ ಅವಳು ಕೂಕೊಂಡು ರುಬ್ಬಕ್ಕಾಗಲ್ಲ ಏನಿಲ್ಲ. ಅಯ್ಯಮ್ಮಾದ್ರೆ ಆತ ಮಿಕ್ಸಿಗೆ ಹಾಕಿ ಮಾಡೋದತ್ತಾನ. ನಾವು ಎಲ್ಲಿ ಈಗ ಗುಂಡು ತೊಳ್ಕೊಬೇಕು, ಬಂಡೆ ತೊಳ್ಕೊಬೇಕು, ಒಟ್ಟುನು ಒಟ್ಟು ಜೀತಿ ಮಾಡ್ಲಾ ಸೊಲ್ಲ ತಂದಿಕ್ಯಾನೆ ಸುಮ್ಮನೆ. ಅಯ್ಯಮ್ಮಿದ್ದಾಗನ ತರಲ್ಲ. ನಾವು ಯಾರು ರುಬ್ಬಕ್ಕೆ ಹೋಗೋಣ ಈ ಗುಣ್ಣಗೆ, ಖಾರರೆ ಗುಣ್ಣಗೆ? ಅದೀಗ ತೊಳೆದು ತಿರ್ಗಾ ರುಬ್ಬಿ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಸುಲ್ಕೊಂಡು ಅದಕ್ಕೆ ಬೇಕಾದ ಸಾಮಾನೆಲ್ಲನ, ಆಮೇಲೆ ತಿರ್ಗಾ ಖಾರ ತಕ್ಕೊಂಡು ಖಾರದ ಗುಂಡೆಲ್ಲ ತಿರುಗಿ ತೊಳೆದು ಆ ನೀಸಲ್ಲಿ ಒಂದು ರಾಸ ಅಂತಾಗುತ್ತೆ ಪಜೀತಿ. ಈಗ ಅಂದಿದ್ದು ಬೈಗ ಆಕೈತೆ. ಯಾರು ಮಾಡ್ತಾರೆ ಮಿಕ್ಸಿಗಾದ್ರೆ? ಅವ್ರು ಒಂದು ಕ್ಷಣಕ್ಕೆ ಗುರ್ರನ್ಸಿ ಕರೆಂಟ್ ಇದ್ರೆ ರಪ್ಪಮ್ಮಂಗೆ ಮಾಡಿಬಿಡ್ತಾರೆ, ಅವ್ರ ಕೈಯಾಗ ಜಲ್ದಾಗ್ಬಿಡುತ್ತೆ. ಈಗ ನಾವು ನಮಗೆ ಕಲ್ತ್ಕೊಂಡಿಲ್ಲ ಏನಿಲ್ಲ, ಅದನ್ನ ಕರೆಂಟಿಂದ ಹೋದ್ರೇನೆ ಭಯ ಹೋದಂಗೆ ಆಗುತ್ತಾ. ಮಿಕ್ಸಿ ಎಲ್ಲಿ ಕರೆಂಟು ಶಾಕ್ ಹೊಡಿತೈತಪ್ಪ ಮಂಗ ಆಗುತ್ತಾ. ಗುರ್ರಂಬತ್ತಿಗೆ ನನ್ನ ಕೈಲಿ ಅದನ್ನ ಮುಟ್ಟಕ್ಕಾಗಲ್ಲ. ಯಾವ ಹುಡುಗನೂ ಇಲ್ಲ. ಯಾನ ಕರ್ದನ ಹಾಕ್ಸೋಣ ಅಂತಂದಂತಿದೆ. ಕರೆಂಟ್ ಒಂದು ಕಡೆಗೆ ಎದ್ದಾಗ ಹೋಗಿದ್ದು ಬಂದಿಲ್ಲ ಏನಿಲ್ಲ. ಈಗ ರುಬ್ಬಕು ಗುಣ್ಣಗೆ ಯಾವ ರುಬ್ತಾರೆ ಹೋಗತ್ತ. ಇನ್ನೇನು ಮಾಡೋಣ? ಮಟನ್ ಅಂತಂದೇಳಿ ರುಬ್ಬದೆ ಇನ್ಯಾಕನಾಗಿದ್ರೆ ನಾನು ಮಾಡ್ತಿದ್ದಿಲ್ಲ. ಅದಕ್ಕೆ ನೋಡೋಣ ಮಟನ್ ಹೆಂಗೈತೆ ಏನು ಕತೆ.
ಹೋಗತ್ತ ಗುಣ್ಣಗೆ ರುಬ್ಬಿ ತಂದು ಒಲೆ ಮ್ಯಾಕ್ ಇಕ್ಕೋತ್ತಿಗೆ ಸಾಕಾಗೋತತ್ತ. ಅವಜ್ಜ ಈಗ ಬತ್ತೀನಿ ಅಂತ ಹೋದಾನು, ಬರ್ಲೇ ಇಲ್ಲ. ಸಾರು ಒಲೆ ಮ್ಯಾಕ್ ಇಕ್ಕಿರೂ ಇಲ್ಲ. ಬತ್ತಾನೆ, ನಾನು ಹಂಗತ್ತೆ ಈರುಳ್ಳಿ ಬೆಳ್ಳುಳ್ಳಿ ಸುಲ್ ಕೊಡ್ತಾನೆ, ಅವ್ನ ಕುಟೆ ರುಬ್ಸನ ಅವಜ್ಜನ್ ಕುಟೆ, ಯಾಕ ಮಾಡ್ತಾನತ್ತ ಅಂತ ನಾನು ಅಂದ್ಕೊಂಡ್ರೆ ಅವ್ನು ಬರ್ಲೇ ಇಲ್ಲ. ಕೊನೆಗೆ ರೋಸಿ ನಾನೇ ರುಬ್ಬಂಗತ್ತು. ಒಲೆ ಮ್ಯಾಕ್ ಇಕ್ಕಿರು ಪತ್ತೆನೇ ಇಲ್ಲ. ಇನ್ನೇನು ಎಲ್ಲ ಆದ ಕೈ ತಗೊಂಬಕ್ ಬರ್ತಾರೆ ಅಷ್ಟೇನೆ ಇವರು. ಮಟನೂ ಏನೂ ಸಂದಕ್ಕಿರ್ಲಿಲ್ಲ, ತಾಳಿಟ್ಕೊಂಡಿತ್ತು ಅಂತಂದು ಹೇಳ್ತಾರೆ. ಅದೇನಾಗಿತ್ತ ಏನು ಕತಿಯ.
ಈಗ ಇವತ್ತಿರ ಮಂತೆಗೆ ಯಾತ ಕಾಮಗಿರಿ ನಡೆದಿರಂಗೈತೆ, ಹೊರ ಒಲೆ ಹೆಚ್ಚಿದ್ದಾರೆ. ಏ ಘಮ ಘಮ ಬತ್ತಮ್ಮ, ಕೇರೆಲ್ಲ ಘಮ ಆಡ್ಸ್ತೈತೆ. ಏನು ಗುಂಡಜ್ಜೆ, ಏನು ಹಿಂಗೆ ಹೊರಗೆ ಒಲೆ ಹೆಚ್ಚಿದೆ, ಏನು ವಿಶೇಷ? ಏನು ಏ ಸಾರು ನೋಡ್ಕೊಂಡು ಕೂತ್ಕೊಂಡಿದ್ದಿ, ಏನು ಮಟ್ಗಿಟ್ ಅಂತಂದಿದ್ರಿ, ಏನು ಕತೆ, ಎಲ್ಲಿ ತಂದ್ರಿ? ಹಾಂ, ನಮಗೆ ಗೊತ್ತೇ ಇಲ್ಲಮ್ಮ.
ಆಲ್ಕಣ್ ಕೆಂಚಮ್ಮ, ನಮ್ಮ ಅವಜ್ಜ ನಾನು ಅಲ್ಲಿ ರಂಗಮರ್ಮಂತ ಕೊಯ್ದ್ನಲ್ಲ, ಆವಾಗ ಅಲ್ಲೆಲ್ಲ ಕುರಿ ಸಿನಾರು ಕುರಿ ತಾಳಿಟ್ಕೊಂಡಿತ್ತಂತ, ಕುರಿ ಅಂತ ಜರ್ಮಂತ ಕೊಯ್ದಿದ್ರಂತೆ. ಒಂದು ಗುಡ್ಡೆನೆ 500 ರೂಪಾಯಿ ಅಂದ್ರು, ತಾಂಬಂದಿದ್ದೆ ಅಂತ ಒಳಕಿಕ್ಕಿದ್ದ ಅವಜ್ಜ. ನಾನು ಅಲ್ಲಿ ಬತ್ತಿದ್ದಂಗೆ ಊಲಿಕೊಂಡು ಆಗ ಮಾಡು ತಂದಿದ್ದೀನಿ ಅಂತಂದಂದ. ಅದು ಏನಾಗಿತ್ತ ಏನು ಕತೆ ಕಣಮ್ಮನೆ, ಮಟನು ಹರ್ದಾಡೋದು, ನ್ಯಾಣಿಲ್ಲ ಪಾಣಿಲ್ಲ, ಹುಳಿ ಕಾಳು ಸಾರಿಗಿನ ಕಡಿಯಾಗೈತೆ ಏನು ಕತೆಯ. ಆವಜ್ಜ ನ್ಯಾಣಿತ್ತು ಅಂತಂದು ಹೇಳ್ತಾನೆ. ಅವು ಏನೋ ಸದಕ್ಕಿರಲ್ವಲ್ಲ, ಅವರು ಕುರಿಯರು ಸುಮ್ಮನೆ ಸುಳ್ಳು ಹೇಳ್ತಾರೆ, ತಾಳಿಟ್ಕೊಂಡಿತ್ತು ಅಂತ ಖರ್ಚಾಗ್ಲಿ ಅಂತಂದು ಹೇಳಿ. ಅವಕ್ಕೆ ಏನೋ ಕಾಯಿಲೆ ಪಾಯಿಲೆ ಆಗಿರುತ್ತೆ, ಔಷಧಿ ಪಸ್ತಿ ಒಯ್ತಾರೆ. ಇನ್ನೇನು ಈಗ್ಲಾಗ್ಲ ಜೀವ ಹೋಗುತ್ತೆ ಅನ್ಬೇಕಾರೆ ಕೊಯ್ದು ಪಾಲಾಕ್ತಾರೆ. ಹಂಗ ಏನಾಗಿತ್ತು ಅಂತಂದಂದ್ರೆ ಆ ತಾಳಿಟ್ಕೊಂಡಿತ್ತು ಅಂತಂದಂತಾರೆ. ಅವೇ ಔಷಧಿ ಪಸ್ತಿ ಒಯ್ದಿರ್ತಾರ, ಸಾರೇನು ಸಂದಕ್ಕಾಗಲ್ಲ. ಅದು ಏನಾಗೈತೆ ಏನು ಕತೆ ಅಮ್ಮ. ನಾನಾ ಕರೆಂಟ್ ಬೇರೆ ಇರಲಿಲ್ಲ, ಗುಣ್ಣಾಗೆ ರುಬ್ಬಿ ಇಕ್ಕಿದ್ದೀನಿ. ಇನ್ನ ಅಜ್ಜ ಮಾಡಿ ಬರ್ತೀನಿ ಅಂತಂದು ಹೇಳಿ ಹೋಗ್ಯವನೆ. ಅದು ಏನ ಹೆಂಗಾಗೈತೆ ಏನು ಕತೆ ಬಿಡತ್ಲಾಗತ್ತ. ಈಗ ಗುಂಡಮ್ಮರು ವಾಗ ಒಲೆ ಹಚ್ಚಿದಾರೆ. ಅದೇ ಕೇರಳಗ ಮಾಡ್ಸುತ್ತಮ್ಮ ಒಲೆ ಹಚ್ಚಿ ಚಿಕನ್ ಸಾರು ಇಕ್ಕಿದಿ, ಏನು ಕತೆ? ಈಗ ಅಳಿಯಮ್ಮನ ಬಂದೈತಿ, ಯಾವಾಗ ಬಂದಮ್ಮ?
ಏ ನಾನು ಅದನ್ನೇ ಹೇಳ್ತಾ ನಿಂತಿದ್ದಮ್ಮ, ನೀನು ಬಂದೆ. ಅಲ್ಲೆಲ್ಲ ತೋಳ ಹಿಡ್ಕೊಂಡಿತ್ತಂತೆ, ಕುರಿ ಕೊಯ್ದಿದ್ರಂತೆ, ಆ ಅಜ್ಜ ತಂದಿಕ್ಕಿ ಹೋಗ್ಯದಾನೆ. ಈ ಅಜ್ಜಿ ಖಾರದ್ದು ಒಲೆ ಮೆಕ್ಕಿಕ್ಕೈತೆ, ಅದನ್ನೇ ಹೇಳ್ತೈತಿ. ಮಾಂಸ ಏನು ಚಂದಕ್ಕಿರಲಿಲ್ಲ, ಈ ಕುರಿಯರಿಗೆ ಹಿಂಗೆ ಹೇಳ್ತಾರೆ ಸುಮ್ಮ ಸುಮ್ಮನೆ, ತೊಳ್ಳಿಟ್ಕೊಂಡಿತ್ತು ಅಂತಾನ. ಆ ಸಂದಗಿಂದಕ್ಕಿರ್ಲಿಲ್ವೇನೋ, ಔಷಧಿ ಒಯ್ದವ್ರೆ, ಅದೇನು ಸಂದಕ್ಕಾಗಲ್ಲ, ಹುಳಿ ಕಾಳು ಸಾರಿಗಿನ ಕಡಿ ಆಗುತ್ತಂತಂದು ಹೇಳ್ತೈತಿ. ಆ ಅಜ್ಜಿಲ್ಲ ಹೋಗ್ಯವನೆ ಅಂತಂದು ಹೇಳಿ ಅಷ್ಟೇ ಮಾತಾಡ್ತಾ ನಿಂತಿದ್ವಿ, ನೀನು ಬಂದೆ.
ನಮಗೆ ಹೇಳಿದ್ರೆ ನಾವು ತತ್ತಿದ್ವಿ, ನಮ್ಮ ಹುಡುಗರಿಗೆ ಹೇಳ್ತಿದ್ದೆ. ನೀನು ಬಂದಿದ್ದಲ್ಲ ಆವಾಗಲೇ, ಏನು ಹೇಳಲೇ ಇಲ್ಲ. ಹೇಳಿದ್ರೆ ನಾವು ತರಿಸ್ತಿದ್ವಿ. ಇವಳೊಬ್ಳು ನಾನೇ ಅದೇ ಸಂದಕ್ಕಿಲ್ಲ ಅಂತ ನಾನು ಅಂತ ಇದ್ದೀನಿ. ಅದೇನ ಸಂದಕ್ಕಿಲ್ಲ ಕಣಮಣಿ, ಹಿಂಗೆ ಓಟನು ಸಂದಕ್ಕಿರ್ಲಿಲ್ಲ, ಅದ್ರಾಗೇನೆ ನೆನೆಲ್ಲ ಪಣಿಲ್ಲ, ಸುಮ್ಮನೆ ಅಜ್ಜ ಓದ್ಕೊ ಬಂದ ಅಂತ ನಾನು ಹೇಳ್ತೀನಿ, ನೀ ಎಂತ ಅಂತೀನಿ ನಾನು. ಅದನ್ನೇ ಉಣ್ ನೋಡು ಹೆಂಗೈತೆ ಅಂತ ಅಂದಂಬದ. ಅದೇನಂತ ಸಂದಕ್ಕಿರ್ಲಿಲ್ಲ, ಏನು ತಂದತಾನೆ ಅಂತಂದೇಳಿ. ಸತ್ ಕುರಿ ಬೇಯಿಸಿದ ಬೇಯಿಸಿರು ಬೇಯಲ್ಲ ಬಡ್ಕುರಿ ಅಂತಾವು, ಅದ್ರಾಗೆ ಅಂತದೈತಿ, ಸುಮ್ಮನಿರು. ಈಗ ಅಲ್ಲಿ ಯಾವ ಯೋ ನಾಡಿ ಗೊತ್ತಾತು ಇಕ್ಕಿ ಅದನ್ನ ಆ ಜುಮ್ ಅಂದಿಲ್ಲ, ಬೆಂದೇ ಇಲ್ಲ ಏನಿಲ್ಲ. ಅದ ಮಟನ್ ಬೇಯಲಿಲ್ಲ ಅಂದ್ರೆ ಒಂದು ತುಂಡು ಅಡಿಕೆ ಹಾಕೊಂತಂದಂತ ಈ ಮಣಿ ಅದಕ್ಕೆ ಅದಕ್ಕೆ ಒಂದು ತುಂಡು ಅಡಿಕೆ ಹಾಕಿ ನಮ್ಮ ಯಾರ್ಯಾರು ಸ್ಯಾನೆ ಮಟನ್ ಮಾಡಿರಿ, ಚಿಪ್ಪಿರುತ್ತಲ್ಲ, ಅದನ್ನ ಕಣ್ಣು ಮಾಡಿ ಕುಟ್ಟಿ ಹಾಕು ಬೇಯ್ತೈತಿ ಅಂತಂದಂದ್ರೆ ಅದ್ರಾಗೆ ಅದೇನೋ ಸಾರಾಂಶ ಇಲ್ಲದ ಯಾಕೆ ಹಾಕಿರೇನು ಬೇಯ್ತೈತಿ ನಮ್ಮನೆ ಹಂಗಂದ್ರೆ ನಾನು ಹಂಗೆ ಇಕ್ಕಿದ್ ನಮ್ಮ ಅದೇ ಅನ್ನ ಹೆಂಗಾಗುತ್ತೆ ಏನು ಕತೆ ಯಾದಾಗ ಉಣ್ವೆ ಅಂತ ಹೇಳಿ ನೀನು ಒಂದಿಟ್ಟು.
ಅದೇನು ಮಟನ್ ಸಾರು ಅಂತಂದೇಳಿ ಅಂದ್ರೆ ಒಟ್ಟಾರಿತೀವಿ. ಖಾರ, ಸಾಂಬಾರ, ಈರುಳ್ಳಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಶುಂಠಿ, ಚಕ್ಕೆ, ಮಸಾಲೆ ಎಲ್ಲ ಅರ್ದು ಮಾಡ್ತೀವಿ. ಇದೇ ಸಾರ ಕಡಲೆಕಾಳು ಹುಳಿ ಮಾಡಮ್, ಕಡಲೆಕಾಳು ಆಲೂಗಡ್ಡೆ ಹಾಕಿ, ಕರ್ಮಿನ ಹಾಕಿ ಗನ್ವ ಮಟನ್ ಸಾರು ಇದ್ದಂಗೆ ಇರ್ತೈತಿ. ಅದು ತೋರಂಗಿದ್ರೆ ಒಳ್ಳೇದ ತರ್ಬೇಕು, ಇಂಥವು ಹಾಕಿ ಬಿಡತ್ಲಾಗತ್ತ. ತೆಗಿ, ನಾವು ಹೋಗ್ಬೇಕು, ಎಷ್ಟೊತ್ತಾತು ಬಂದು ಹೋಗ್ತಮ್ಮ, ನಾನು ಮನೆ ಕಡೆಗೆ ಹೋಗ್ಬೇಕು.
ಕೂಕಳೋಡ್ಗೆ ಉಣಿವೆಂತೆ.
ಏ ಇಲ್ಲಮ್ಮ, ನಮ್ಮ ಹುಡುಗರು ಬರೋ ಹೊತ್ತಾತು, ಹೋಗ್ತೀನಿ. ನಾನು ಕುಕ್ಕಮಂಗಿಲ್ಲ ಏನಿಲ್ಲ. ನೋಡೋಣ, ಬೈನಾಗ ಏನಾನ ಬಿಡುವಾದ್ರೆ ಬರ್ತೀನಿ, ಹೋಗ್ತೀನಿ ನಾನು. ಅವನು ಈ ಮಳೆ ಬೇರೆ ಬರಂಗೈತೆ, ಒಂದು 2 ಸೌದೆ ಒಳಗೆ ಒಂದು ಕಿಕ್ಬೇಕು. ಹೋಗ್ತೀನಿ, ಬರ್ತಾರೆ ನಮ್ಮ ಮನೆಗೆ ಬಂದು ಗಲಾಟೆ ಮಾಡ್ತಾರೆ. ಅಜ್ಜಿ, ಯಾ ಚಿಚ್ಚಿ ಸಾರು ಮಾಡಿದ್ಯಾ ನನಗೆ ಉಂಬಕ್ಕೆ? ಆ ಹೊರಗೆ ಒಲೆ ಹಚ್ಚಿದ್ಯಾ, ಚಿಚ್ಚಿ ಸಾರು ಮಾಡಿದ್ಯಾ? ನಾನು ಉಂಬ್ತೀನಿ. ಅಲೆ ಮುದ್ದೆ ಅನ್ನ ಮಾಡಿದ್ಯಾ ಏನಜ್ಜಿ? ಆ ತಾತ ತಂದಿತ್ತೇನು? ಇನ್ನೂರಾರ್ಗೆಲ್ಲ ಹೇಳಿದ್ದತ್ತೆ, ಇನ್ನೀ ಹುಡುಗ ಹೇಳ್ಬೇಕು. ಸುಮ್ಕ ಹೋಗಲ್ಲ. ನನಗೆ ಹೇಳಿ ಹೇಳಿ ಸಾಕಾಗಿತ್ತು. ಹೊರ್ಗೆ ಒಲೆ ಹಚ್ಚಿರಿ, ಇದೊಂದು ಯಾಕೆ ಮಾಡಿದೆ ಯಾಕೆ ಮಾಡಿದೆ ಅಂತ ಹೆಂಗಸದ್ದೊಂದು ಕೇರೆಲ್ಲ ಗಮ ಗಮ ಅಂಬತ್ತೆ ಅಂತ ಬದು. ಇವ ಅಜ್ಜ ಸಿಮಗಿಲ್ದಾನು ತೋರತ್ಕು ಬೇಡ. ಯಾರನ್ನ ನೋಡಿ ಹಿಂಗೆ ಒಳಗೆ ಮಾಡಂಗಿದ್ರೆ ಯಾವುದು ಕಾಣಲ್ಲ. ಹೊರಗೆ ಒಲೆ ಹಚ್ಚಿರಿ. ಯಾಕೆ ಮಾಡಿದ್ಯಾ ಹೊರಗೆ ಒಲೆ ಹಚ್ಚಿದೆ, ಯಾಕೆ ಮಾಡಿದ್ಯಾ ಹೊರಗೆ ಒಲೆ ಹಚ್ಚಿದ್ಯಾ, ಮಟನ್ ಸರಿ ಆ ಸರಿ ಈ ಸರಿ, ಎಲ್ಲಿ ತಂದ್ರಿ ಯಾಕೆ ತಂದ್ರಿ, ಓಟು ಪುರಾಣ ಹೇಳ್ಬೇಕು ಜನಗಳಿಗೆ. ಹೇಳಿ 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 ಸಾಕಾಗಿ ಹೋಗುತ್ತೆ. ಆ ತೋರೋದು ನೋಡಿರಿಗೆ ಇಟ್ಟತ್ತರಿಗೆ ಅಂತದ ನಾನು ಅಯ್ಯೋ ಸರ್ಗು ಹೇಳಿ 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 ಸಾಕಾಗುತ್ತೆ, ಸುಮ್ಕನ ಇರಲ್ಲ.
ಈಗ ಜಾತೆ ಅಲ್ಲೇ ಸಾರು ಮುದ್ದೆ ಮಾಡಿದ್ಯೆ. ಆಗ ಹುಡುಗನು ಬಂದೈತೆ, ಹೋಗು ತೆಟ್ಟೆ ತಂಬರ ಉಂಬನ. ಹಾಂ, ಜಲ್ದು ಚೆನ್ನಾಗಿತ್ತಿ.
ಈಗ ಅಜ್ಜ, ಮಟನ್ ಸಾರು ಮಾಡ್ಬೋದು, ಬೇರೆಯವ್ರಿಗೆಲ್ಲ ಹೇಳಕ್ಕಾಗಲ್ಲ. ಯಾಕೆ ಹೊರಗೆ ಒಲೆ ಹೆಚ್ಚಿದೆಯಾ, ಯಾಕೆ ಹೊರಗೆ ಒಲೆ ಹೆಚ್ಚಿದೆಯಾ, ಮಟನ್ ತಂದಿದ್ರೆ ಚಿಕನ್ ತಂದಿದ್ರೆ ಯಾರು ಬಂದಿದ್ರು ಎಲ್ಲಿ ಕೊಯ್ದಿದ್ರು ಅಂತ ಕೇಳ್ತಾರೆ. ನೀನು ಸುಮ್ಕನ ಇರಲ್ಲ. ಯಾರನ ಮಾಡ್ಬೇಕಾರೆ ತಂದನ ಮಾಡ್ದಂಗಲ್ಲ. ಹೇಳಿ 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 ಸಾಕತ್ತೆ ಇಟ್ಟ ತಕನ. ಸಾರೊಂದು ಒಲೆ ಮೆಕ್ಕಿಕ್ಕಿನ ಮುದ್ದೆನೂ ಇಲ್ಲ ಅನ್ನನೂ ಇಲ್ಲ. ಹೋಗು, ಇನ್ನು ಸ್ವಲ್ಪ ಹೊತ್ತು ಬಿಟ್ಟು ಒಂದೇ ಸಲ ಬೈಗಿಂತ ಉಣಿವೆ ಅಂತ ತಕ್ಲಾಗತ್ತ. ಮುದ್ದೆ ಅನ್ನ ಮಾಡ್ತೀನಿ ಇವಾಗ, ಯಾರ್ಲಾಗ ಒತ್ತಾಗೈತಿ. ಒಂದೆರಡು ಪೀಸಪ್ಪ ಸಾಕಿನ ತಿನ್ನೋಕೆ ಅದನ್ನೇ ಗತಿಯಾಗಿಲ್ಲ. ಮಟನ್ ಏನು ನೀನು ಅವ್ರು ಹೇಳಿರೋಂತಂದು ಕೇಳಿ ತಾಳಿಟ್ಕೊಂಡಿತ್ತಂತ ತಂದಿದ್ಯಾ, ಅದ್ರಾಗ ಯಾನು ಸುಖಲ್ಲ. ಸುಮ್ಮನೆ ಮುದ್ದೆ ಇನ್ನೊಂದು ಸಣ್ಣ ಬಿಟ್ಟು ಮಾಡ್ತೀನಿ, ಎರಡು ಪೀಸ್ ಹಾಕೊಂಡು ತಿಂದು ಹೋಗತ್ತಾಗತ್ತೆ, ಎಲ್ಲಿಗೆ ಹೋಗತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೂ ಕಾಮೆಂಟ್ ಮಾಡಿರಿ.